Hello all, welcome to Creative I A S Academy. This is Lohith Kumar R here. ಈ ಹಿಂದೆ ನಡೆದಿರ್ತಕ್ಕಂತಹ ಸಿ ಟಿ ಐ ಪರೀಕ್ಷೆ, ಅದರಲ್ಲೂ ಕೂಡ ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸಿ ಟಿ ಐ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಸ್ ಮಾಡ್ಕೊಳ್ತಾ ಹೋಗೋಣ. ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸು ಎಕ್ಸ್ಪೆಷಲ್ ಆಗಿ ಕೆ ಎಸ್ ಎಕ್ಸಾಮ್ಸ್ಗಳಿಗೆ ನಿಮಗೆ ಹೆಲ್ಪ್ಫುಲ್ ಆಗ್ತಕ್ಕಂಥದ್ದು ಅಂತ ನೋಡ್ಕೊಳ್ತಾ, ಸೊ ಮೊದಲನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೈದರ ಕರ್ನಾಟಕ ಕೈಗಾರಿಕಾ ನೀತಿಯ ಪ್ರಕಾರ ಈ ಕೆಳಗಿನ ಹೇಳಿಕೆಗಳು ಯಾವ ವರ್ಗೀಕರಣ ಸರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಮೂರನೇ ಆಪ್ಷನ್ ಇದೆಯಲ್ಲ, ವಲಯ ಒನ್ ಆ್ಯಂಡ್ ವಲಯ ಟು ಕೈಗಾರಿಕೆಗಳಲ್ಲಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳು ಅಂತಿಲ್ಲ, ಇದು ಸರಿಯಾಗಿದೆ. ವಲಯ ಮೂರು ಮತ್ತು ವಲಯ ನಾಲ್ಕು ಕೈಗಾರಿಕೆಗಳಲ್ಲಿ ಮುಂದುವರೆದಂತಹ ಜಿಲ್ಲೆಗಳು ಅಂತ ಏನಿದೆಯಲ್ಲ, ಈ ಒಂದು ವಿಭಾಗ ಸರಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಕರ್ನಾಟಕ ಯಶಸ್ವಿ ಆರೋಗ್ಯ ವಿಮಾ ಯೋಜನೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ರೈತರ ಸಹಕಾರಿ ಆರೋಗ್ಯ ರಕ್ಷಣಾ ಅಂತೇಳಿಕಂಥದ್ದು. ಸೊ ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಈ ಕೆಳಗಿನ ಯಾವುದು ಕರ್ನಾಟಕದ ಒಳನಾಡಿನ ಅತ್ಯಂತ ಉದ್ದವಾದ ಜಲಮಾರ್ಗವಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಡಾಗ ತುಂಗಭದ್ರಾ ನದಿ ಅಂತ ಇದೆಯಲ್ಲ, ಅದು ಸರಿಯಾಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡಿ, ಅವರು ಕರ್ನಾಟಕದ ರಾಸಾಯನಿಕ ಮತ್ತು ಪೆಟ್ರೋಕೆಮಿಕಲ್ಸ್ ಕೈಗಾರಿಕಾ ಹಬ್ ಎಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ಮಂಗಳೂರು. ನೋಡಿ, ತುಂಬಾ ಇಂಪಾರ್ಟೆಂಟು, ರಾಸಾಯನಿಕ ಮತ್ತು ಪೆಟ್ರೋಕೆಮಿಕಲ್ ಅಂತ ಕೇಳ್ತಿದ್ದಾರೆ ಅವರು. ಸೊ ಮಂಗಳೂರು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಐದನೇ ಪ್ರಶ್ನೆ, ನ್ಯಾಯಾಂಗ ವಿಮರ್ಶೆಗೆ ಸಂಬಂಧಪಟ್ಟಂತೆ, ಅಂದರೆ ನಾವು ಅದನ್ನು ಇಂಗ್ಲೀಷಲ್ಲಿ ಜುಡಿಷಿಯಲ್ ರಿವ್ಯೂ ಅಂತೇಳಿ ಕರಿತೇವೆ. ಸಾಂವಿಧಾನಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಯವರಿಗೆ ಸಲಹೆ ನೀಡುವ ನ್ಯಾಯಾಂಗದ ಅಧಿಕಾರ ಅಂತ ಕೇಳಿದ ಮೊದಲನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡ್ಕೊಂಡಾಗ, ಶಾಸಕಾಂಗವು ಅಂಗೀಕರಿಸಿದ ಕಾನೂನಿನ ಸಾಂವಿಧಾನಿಕತೆಯನ್ನು ಘೋಷಿಸುವ ನ್ಯಾಯಾಂಗದ ಅಧಿಕಾರ ಅಂತೇಳಿ ಕೇಳಿದರೆ, ಅದೇ ರೀತಿಯಾಗಿ ನ್ಯಾಯಾಂಗವು ತನ್ನ ತೀರ್ಪನ್ನು ಮರುಪರಿಶೀಲಿಸುವಂತೆ ಸೂಚಿಸುವ ಸಂಸತ್ತಿನ ಅಧಿಕಾರ ಅಂತ ಕೇಳಿದರೆ, ಸಂಸತ್ತಿನ ಮೂಲ ಲಕ್ಷಣಗಳಿಗೆ ಧಕ್ಕೆ ತರುವ ತಿದ್ದುಪಡಿಗಳನ್ನು ರದ್ದುಗೊಳಿಸುವ ನ್ಯಾಯಾಂಗದ ಅಧಿಕಾರ ಅಂತ ಕೇಳಿದರೆ. ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ಈ ಆಪ್ಷನ್ ಡಿ ಅನ್ನು ಒಂದು ಬಾರಿ ಗಮನಿಸಿ. ಅವ್ರು ಏನು ಹೇಳಿದ್ದಾರೆ ಅಂದರೆ, ನೋಡಿ, ಸಂವಿಧಾನದ ಮೂಲ ಲಕ್ಷಣಕ್ಕೆ ಧಕ್ಕೆ ತರ್ತಕ್ಕಂಥ ತಿದ್ದುಪಡಿಗಳನ್ನು ರದ್ದುಪಡಿಸುವ ನ್ಯಾಯಾಂಗದ ಅಧಿಕಾರ ಏನಿದೆಯಲ್ಲ, ಇದು ರೈಟ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಅವರು ಜುಡಿಷಿಯಲ್ ರಿವ್ಯೂವಿಗೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ, ಅಂದರೆ ನ್ಯಾಯಾಂಗ ವಿಮರ್ಶೆಗೆ ಸಂಬಂಧಪಟ್ಟಂತೆ ಕೇಳಿರೋದ್ರಿಂದ ಶಾಸಕಾಂಗವು ಅಂಗೀಕರಿಸಿದ ಕಾನೂನಿನ ಸಂವಿಧಾನಿಕತೆಯನ್ನು ಘೋಷಿಸುವ ನ್ಯಾಯಾಂಗದ ಅಧಿಕಾರ ಅಂತಲೂ ಕೂಡ ಇದೆ. ಸೊ ಇದು ಕೂಡ ಸರಿ ಆಗ್ತಾ ಹೋಗುತ್ತೆ. ಆಪ್ಷನ್ ಸ್ಟೇಟ್ಮೆಂಟ್ ಡಿನೂ ಕೂಡ ಸರಿ ಆಗ್ತಾ ಹೋಗುತ್ತೆ. ಆಗೋದ್ರಿಂದ ಆಪ್ಷನ್ ಎ ಇದೆಯಲ್ಲ, ಇದು ಸರಿ ಆಗ್ತಾ ಹೋಗುತ್ತೆ, ರೈಟ್. ಇಲ್ಲಿ ಒಂದು ಸಾಂವಿಧಾನಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಯವರಿಗೆ ಸಲಹೆ ನೀಡುವ ನ್ಯಾಯಾಂಗದ ಅಧಿಕಾರ ಅಂತಿದೆಯಲ್ಲ, ಇದು ತಪ್ಪಾಗತ್ತೆ. ಜುಡಿಷಿಯಲ್ ರಿವ್ಯೂ ಅಡಿಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪವರ್ಸ್ಗಳನ್ನು ಮೆನ್ಷನ್ ಮಾಡಿಲ್ಲ. ಸೊ ಆದುದರಿಂದ right answer will be option A ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆನ ನೋಡ್ಕೊಳ್ಳೋಣ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರ ಪೌರತ್ವ ತಿದ್ದುಪಡಿ ಕಾಯ್ದೆ ಅನ್ವಯ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರೊಳಗಡೆ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶದಿಂದ ಭಾರತಕ್ಕೆ ವಲಸೆ ಬಂದ ಈ ಕೆಳಕಂಡ ಧರ್ಮದವರಿಗೆ ಭಾರತೀಯ ನಾಗರಿಕತ್ವ ಪಡೆಯಲು ಅರ್ಜಿ ಸಲ್ಲಿಸುವ ಅವಕಾಶ ನೀಡಿದೆ ಅಂತ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥದ್ದು, ತುಂಬ ದಿನದಿಂದ ಸುದ್ದಿಯಲ್ಲಿದೆ. ನೋಡಿ, ಹಿಂದೂಗಳು ಮತ್ತು ಬ ಸಿಖ್ಖರು ಅಂತೇಳಿದೆ, ರೈಟ್ ಆಗುತ್ತೆ. ಬೌದ್ಧರು ಮತ್ತು ಜೈನರು ಆಗುತ್ತೆ, ಇದೆ ಅಂತ ಆ ರೀತಿಯಾಗಿದೆ, ಸರಿಯಾಗುತ್ತೆ. ಪಾರ್ಸಿಗಳು ಮತ್ತು ಕ್ರೈಸ್ತರು ಅಂತೇಳಿ ಇದು ಕೂಡ ಸರಿಯಾಗುತ್ತೆ. ಆಪ್ಷನ್ ಎ, ಬಿ ಮತ್ತು ಸಿ ಮೂರು ಅಂಶಗಳು ಸರಿಯಾಗಿರೋದ್ರಿಂದ ಆಪ್ಷನ್ ನಾಲ್ಕು ಸರಿಯಾಗ್ತಾ ಹೋಗುತ್ತೆ. ಮುಸ್ಲಿಮರನ್ನು ಈ ಒಂದು ತಿದ್ದುಪಡಿ ಕಾಯ್ದೆ ಅನ್ವಯ ಭಾರತಕ್ಕೆ ಬಂದ್ಬಿಟ್ಟು ನಿವಾಸ ಮಾಡುವಂತಹ ನಾಗರಿಕ ನಾಗರಿಕತೆಯನ್ನು ಕೊಡ್ತಕ್ಕಂತಹ ಅಥವಾ ಪೌರತ್ವವನ್ನು ಕೊಡ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅವಕಾಶವನ್ನು ನೀಡಲಾಗಿರಲಿಲ್ಲ. ಆದುದರಿಂದಲೇ ಹೋರಾಟವನ್ನು ನಡೆಸಲಾಗ್ತಿತ್ತು. ಸೊ ಸುದ್ದಿಯಲ್ಲಿರ್ತಕ್ಕಂತಹ ಒಂದು ವಿಷಯ ಆಗಿರೋದ್ರಿಂದ ಆರಕ್ಕೆ fourth option will be the right answer. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇಂಗ್ಲೀಷ್ ಅವತರಣಿಕೆ ಪ್ರಶ್ನೆ ಆಗಿರೋದು ಇದು. ನೋಡಿ, ಏಳನೇ ಪ್ರಶ್ನೆ ಈ ರೀತಿಯಾಗಿದೆ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ವ್ಯಾಖ್ಯಾನದನ್ವಯ ಈ ಕೆಳಕಂಡ ಹಕ್ಕುಗಳನ್ನು ಸಂವಿಧಾನದ ಇಪ್ಪತ್ತೊಂದನೇ ಅನುಚ್ಛೇದದ ಅನ್ವಯ ಪಟ್ಟಿ ಮಾಡಲಾಗಿದೆ ಅಂತ ಕೇಳಿದೆ. ನೋಡಿ, article twenty one very very important ಆಗಿರ್ತಕ್ಕಂಥದ್ದು, ಸ್ವಲ್ಪ ಗಮನಿಸ್ಕೊಳ್ಬೇಕು ನೀವು. ನೋಡಿ, ಇಲ್ಲಿ ಖಾಸಗಿತನದ ಹಕ್ಕು ಅಂತೇಳಿದೆಯಲ್ಲ, ಅದು ಕೂಡ ಸರಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಘನತೆ ಕಾಪಾಡತಕ್ಕಂಥ ಹಕ್ಕು ಅಂದರೆ right to life with dignity ಅಂತ ಕರಿತೀವಿ, ಅದು ಕೂಡ ಸರಿಯಾಗುತ್ತೆ. ಮಾಹಿತಿ ಹಕ್ಕನ್ನು ಕೂಡ ನಾವು ನೋಡ್ಕೊಂಡಾಗ ಸರಿ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ರಕ್ಷಣೆ ಹಕ್ಕುಗಳು ಬರೋದಿಲ್ಲ, ಅಬ್ಸರ್ವ್ ಮಾಡಬೇಕು ತಾವು. ರಕ್ಷಣೆ ಹಕ್ಕು ಬರೋದಿಲ್ಲ, ವೈದ್ಯರ ನೆರವು ಪಡೆಯತಕ್ಕಂಥ ಹಕ್ಕು ಕೂಡ ಬರುತ್ತೆ. ಸೊ ಆದುದರಿಂದ ಡಿ ಆಪ್ಷನ್ ಎಲ್ಲೆಲ್ಲಿ ಇದೆಯಲ್ಲ ಅದನ್ನು ಈಸಿಯಾಗಿ ಎಲಿಮಿನೇಷನ್ ಮಾಡಿಬಿಡಿ, ಅರ್ಥ ಆಗ್ತಿದೆಯಾ? So the right answer will be ಸೆವೆನ್ಗೆ three is the right answer ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಅವರು. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅವ್ರೇನು ಹೇಳಿದ್ದಾರೆ, ಮಸೂದೆಯನ್ನು ಸಂಸತ್ತಿನ ಎರಡೂ ಸದನದಲ್ಲಿ ಎಲ್ಲಾದರೂ ಮಂಡಿಸಬಹುದು ಅಂತ ಕೇಳಿದರು ಅವರು. ಅಂದರೆ ಸಂವಿಧಾನ ತಿದ್ದುಪಡಿಗೆ ಸಂಬಂಧಪಟ್ಟಂತೆ, which is absolutely right one. ಅದೇ ರೀತಿಯಾಗಿ ಎರಡು ಸದನದ ನಡುವಿನ ಬಿಕ್ಕಟ್ಟನ್ನು ಪರಿಹರಿಸಲು ಜಂಟಿ ಸದನ ನಡೆಸುವಂತಿಲ್ಲ ಅಂತ ಕೇಳಿದೆ, ಇದು ಕೂಡ ಸರಿಯಾಗುತ್ತೆ. ಯಾವಾಗಲೂ ಕೂಡ ಸಂವಿಧಾನಾತ್ಮಕ ತಿದ್ದುಪಡಿಗೆ ಜಾಯಿಂಟ್ ಸೆಷನ್ ಅಂತಕ್ಕಂಥದ್ದು ಇರೋದಿಲ್ಲ, ಇದನ್ನ ನೆನ್ಪಿಟ್ಕೊಳ್ಳಿ. ಇದನ್ನು ನಾವು ಏನಂತ ಕರಿತೀವಿ, ಜಂಟಿ ಅಧಿವೇಶನ ಅಂತ ಕೂಡ ಕರೀಲಾಗುತ್ತೆ. ಮೂರನೇ ಸ್ಟೇಟ್ಮೆಂಟನ್ನು ನೋಡ್ಕೊಳ್ತಾ ಹೋಗೋಣ. ತಿದ್ದುಪಡಿ ಮಸೂದೆಗೆ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಯವರು ಅಂಕಿತ ನೀಡತಕ್ಕದ್ದಾಗಿರುತ್ತದೆ, ಸರಿಯಾಗುತ್ತೆ. ಸಂವಿಧಾನದ ಯಾವುದೇ ಭಾಗದ ತಿದ್ದುಪಡಿಯು ರಾಜ್ಯ ಶಾಸಕಾಂಗದ ಒಪ್ಪಿಗೆಗೆ ಅಗತ್ಯ ಇದೆ ಅಂತ ಇದು ತಪ್ಪಾಗುತ್ತೆ. ರಾಜ್ಯ ಶಾಸಕಾಂಗ ರಾಜ್ಯ ಶಾಸಕಾಂಗದ ಯಾವುದೇ ಒಪ್ಪಿಗೆ ಅವಶ್ಯಕತೆ ಇಲ್ಲ. ಸಂವಿಧಾನದ ಎರಡು ಸದನಗಳ ಮುಖಾಂತರನೂ ಕೂಡ ನಾವು ಸಂವಿಧಾನಿಕ ತಿದ್ದುಪಡಿಯನ್ನು ತರಬೋದು. ಆಗೋದ್ರಿಂದ ಎ ಸರಿಯಾಗುತ್ತೆ, ಬಿ ಸರಿಯಾಗುತ್ತೆ, ಸಿ ಸರಿಯಾಗುತ್ತೆ, ಡಿ ಆಪ್ಷನ್ ತಪ್ಪಾಗುತ್ತೆ. Hence the right answer will be one ಅಂತೇಳಿ ಕನ್ಸಿಡರ್ ಮಾಡ್ಬೋದು, ಅಂದರೆ ಆಪ್ಷನ್ ಎ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಪಟ್ಟಿ ಒಂದರಿಂದ ಅವುಗಳ ಅನುಚ್ಛೇದ ಪಟ್ಟಿ ಎರಡಕ್ಕೆ ಅನುಗುಣವಾಗಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು, ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ಸುಮಾರು ಬಾರಿ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನು ನಾವು ಡಿಸ್ಕಸ್ ಮಾಡಿದ್ದೇವೆ. ಸೊ ಇಲ್ಲಿ ಒಂಬತ್ತನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಡಾಗ ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ಏನದಿದೆಯಲ್ವಾ, ಕೆಲಸದಲ್ಲಿ ನ್ಯಾಯಯುತ ಮತ್ತು ಮಾನವೀಯ ಪರಿಸರ ಮತ್ತು ಪ್ರಸೂತಿಗಳ ರಜೆಯನ್ನು ನೀಡ್ತಕ್ಕಂಥದ್ದು ಅಂತಿದೆಯಲ್ಲ, ಇದನ್ನು ಡೈರೆಕ್ಟಾಗಿ ಫಾರ್ಟಿ ಫಾರ್ಟಿ ಟು ಆರ್ಟಿಕಲ್ಗೆ ಬಂದ್ಬಿಡಿ. ಅರ್ಥ ಆಗ್ತಿದೆಯಾ? ಅದೇ ರೀತಿಯಾಗಿ ಜನರ ಕಲ್ಯಾಣಕ್ಕಾಗಿ ನಿಂತಿರುವ ಸಾಮಾಜಿಕ ವ್ಯವಸ್ಥೆಯನ್ನು ಭದ್ರಪಡಿಸುವುದು ಅಂತ ಇದೆ ನೋಡಿ. ಇದಕ್ಕೆ ಅಂದರೆ ಸೋಷಿಯಲ್ ಸೆಕ್ಯೂರಿಟಿ ಮೆಷರ್ಸ್ ಅಂದ ತಕ್ಷಣ ಮೂವತ್ತೆಂಟಕ್ಕೆ ಬಂದ್ಬಿಡಿ. ಓಕೆ, ಪರಿಸರ ಸಂರಕ್ಷಣೆ ಮತ್ತು ಅರಣ್ಯಗಳ ವನ್ಯಜೀವಿಗಳ ಸಂರಕ್ಷಣೆ ತುಂಬಾ ಡಿಸ್ಕಸ್ಸಲ್ಲಿದೆ, ಇದು ನಲವತ್ತೆಂಟು ಎಗೆ ಬಂದ್ಬಿಡಿ. ಗ್ರಾಮ ಪಂಚಾಯತಿಗಳ ರಚನೆ very very dead easy. So ನೀವು ಕಣ್ಣು ಮುಚ್ಕೊಂಡು ಮೂರನೇ ಆಪ್ಷನ್ಗೆ ಬಂದ್ಬಿಡಬೇಕು. ಅಂದರೆ ಡಿ ಅಂತಕ್ಕಂಥದ್ದು ಅನುಚ್ಛೇದ ಫಾರ್ಟಿ ಅನ್ನೋದಕ್ಕೆ ಸರಿಯಾಗ್ತಾ ಹೋಗುತ್ತೆ. ಸೊ ಡಿ ಅನ್ನೋದು ನಿಮಗೆ ಮೂರು ಅನ್ನೋದು ಎರಡು ವಿಭಾಗದಲ್ಲೇ ವಿತ್ ಅಂದರೆ ಪಂಚಾಯತ್ ಅಂತಕ್ಕಂಥದ್ದು ಆರ್ಟಿಕಲ್ ಫಾರ್ಟಿ ಅಡಿಯಲ್ಲಿ ಬರುತ್ತೆ, ಅನುಚ್ಛೇದ ನಲವತ್ತನೇ ಅಡಿಯಲ್ಲಿ ಬರುತ್ತೆ. ಸೊ ಈ ಒಂದು ಐಡಿಯಾದಿಂದ ನೀವು ಆಪ್ಷನ್ ಎ ಮತ್ತು ಆಪ್ಷನ್ ಬಿನ ತೆಗೆದು ಹಾಕ್ಬೋದು. Hence the right answer will be ಯಾವುದಾಗ್ತಾ ಹೋಗುತ್ತೆ, ಆಪ್ಷನ್ ಟೂ ಅಂತಕ್ಕಂಥದ್ದು ಸರಿ ಆಗ್ತಾ ಹೋಗುತ್ತೆ. ಒಂದು ಬಾರಿ ಗಮನವಿಟ್ಟು ನೋಡ್ಕೊಳ್ಳಿ. ಸೊ ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. Option two is the right answer. ಮುಂದುವರೆದಂತೆ ಹತ್ತನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಈ ಕೆಳಗಿನವುಗಳು ಕೆಳಗಿನ ನಿಯಂತ್ರಣ ವ್ಯಾಪ್ತಿಯ ಅರ್ಥವಾಗಿದೆ ಅಂತ ಕೇಳಿದ್ದಾರೆ. ಸ್ವಲ್ಪ ಅದರ ಇಂಗ್ಲಿಷ್ ಅವತರಣಿಕೆಯನ್ನು ನೋಡ್ಕೊಳ್ಳೋಣ. ಸ್ಪ್ಯಾನ್ ಆಫ್ ಕಂಟ್ರೋಲ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಟೆನ್ಯೂರ್ ಆಫ್ ಪೋಸ್ಟ್ ಅಂತಿದೆ, ಜಿಯೋಗ್ರಫಿಕಲ್ ಜೂರಿಸ್ಡಿಕ್ಷನ್ ಅಂತಿದೆ, the number of people being control ಅಂತ ಇದೆ, the number of subordinates or units of work that an officer can personally direct, control or supervise ಅಂತ ಏನಿದೆಯಲ್ಲ, ಸೊ ಇದನ್ನು ನಾವು ಸರಿ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಸೊ ಅದರ ಕನ್ನಡ ಅವತರಣಿಕೆಯನ್ನು ಒಂದು ಬಾರಿ ಗಮನಿಸ್ಕೊಳ್ಳಿ. ಇಲ್ಲಿ ಏನು ಕೇಳಿದ್ರೆ ಅಂತ ನಿಯಂತ್ರಣ ವ್ಯಾಪ್ತಿಗೆ ಸರಿಯಾಗಿರ್ತಕ್ಕಂಥ ಹತ್ರವನ್ನು ಕೇ ಉತ್ತರವನ್ನು ಕೇಳಿರೋದ್ರಿಂದ ಆಪ್ಷನ್ ಫೋರ್ ಏನಿದೆಯಲ್ಲ ಸರಿಯಾಗ್ತಾ ಹೋಗುತ್ತೆ. ಅಧಿಕಾರಿ ಏನು ಮಾಡ್ತಾನೆ, ವೈಯಕ್ತಿಕವಾಗಿ ನಿರ್ದೇಶನವನ್ನು ಮಾಡ್ಬೋದು, ನಿಯಂತ್ರಣವನ್ನು ಮಾಡ್ಬೋದು, ಮೇಲ್ವಿಚಾರಣೆಯನ್ನು ಮಾಡ್ಬೋದಾಗಿರ್ತಕ್ಕಂತಹ ಅಧೀನದಲ್ಲಿರತಕ್ಕಂತಹ ಕೆಲಸದ ಘಟಕಗಳನ್ನು ನಾವು ನಿಯಂತ್ರಣ ವ್ಯಾಪ್ತಿ ಅಂತ ಕರಿತೀವಿ. Which is absolutely right one ಅಂತ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗೋಣ. ಸಿ, ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊಳ್ತಾ ಹೋದರೆ ಹೆಚ್ಚು ಹೆಚ್ಚು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ಆದುದರಿಂದಲೇ ನಾನು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸ್ಕೊಳ್ತಾ ಹೋಗ್ತಿದ್ದೀನಿ. ಈ ಕೆಳಗಿನ ಯಾರು ಮೊದಲ ಬಾರಿಗೆ ರಾಜಕಾರಣ ಮತ್ತು ಸಾರ್ವಜನಿಕ ಆಡಳಿತದ ನಡುವೆ ವಿಭಜನೆ ಪರಿಕಲ್ಪನೆಯನ್ನು ಪ್ರಸ್ತಾಪಿಸಿದರು ಅಂತ ಕೇಳಿದರೆ ತುಂಬ ಈಸಿಯಾಗಿರ್ತಕ್ಕಂಥದ್ದು ಇದು ವುಡ್ರೋ ವಿಲ್ಸನ್ ಅಂತ ಕರಿತೀವಿ. ಯಾಕೆ ವುಡ್ರೋ ವಿಲ್ಸನ್ ಅಂತ ನೋಡ್ಕೊಂಡಾಗ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ, ಈ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಷನನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ನೋಡ್ಕೊಂಡಾಗ ವುಡ್ರೋ ವಿಲ್ಸನ್ ಅಂತ ಕರಿತೀವಿ. ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ who is the father of public administration ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ. ಫಾದರ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಕರಿತೀವಿ. ಸೊ ಮುಂದುವರೆದಂತೆ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಹಿಂದುಳಿದ ವರ್ಗದ ಆರ್ಥಿಕ ಮಟ್ಟ ನಿರ್ಧರಿಸಲು ಈ ಕೆಳಗಿನ ಯಾವ ಸಮಿತಿಯನ್ನು ಭಾರತ ಸರ್ಕಾರ ನೇಮಕ ಮಾಡಿತು ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ನೋಡಿ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ರಾಮನಂದನ್ ಕಮಿ ಸಮಿತಿ ಅಂತಕ್ಕಂಥದ್ದು. ನೋಡಿ, ಬಿ ಪಿ ಮಂಡಲ್ ಕಮಿಷನ್ ಏನಿದೆಯಲ್ಲ, ಕಾಕಾ ಕಾಲೇಕರ್ ಕಮಿಷನ್ ಇದೆಯಲ್ಲ, ಇದು ಕೂಡ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಿರ್ಬೋದು. ಬಟ್ ಅವರು ಆರ್ಥಿಕ ಮಟ್ಟವನ್ನು ನಿರ್ಧರಿಸಲು ಸುಪ್ರೀಂ ಕೋರ್ಟ್ ನೇಮಕ ಮಾಡಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದಾಗ ಸೊ ಒಂದನೇ ಆಪ್ಷನ್ ಏನಿದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ, that is Ramnandan ಸಮಿತಿ ಅಂತ ಕರಿತೀವಿ. ಭಾರತ ಸಂವಿಧಾನದ ಹತ್ತೊಂಬತ್ತನೇ ವಿಧಿಯ ಪ್ರಕಾರ ಸ್ವಾತಂತ್ರ್ಯದ ಹಕ್ಕನ್ನು ಈ ಕೆಳಗಿನ ಯಾವ ಚಟುವಟಿಕೆಯ ವಿರುದ್ಧ ಮಾತ್ರ ನೀಡಲಾಗಿದೆ ಅಂತ ಕೇಳಿದರೆ, ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ರಾಜ್ಯದ ಚಟುವಟಿಕೆ, ಸ್ಟೇಟ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದೆಯಲ್ಲ, ಅದರ ಪ್ರಕಾರವಾಗಿ ಹತ್ತೊಂಬತ್ತನೇ ವಿಧಿಯ ಪ್ರಕಾರ ಸ್ವಾತಂತ್ರ್ಯದ ಹಕ್ಕನ್ನೇ ನೀಡಲಾಗಿರುವಂಥದ್ದು. ಅಂದರೆ ಯಾವ ಚಟುವಟಿಕೆ ವಿರುದ್ಧ ಮಾತ್ರ ನೀಡಲಾಗಿದೆ ಅಂತ ಕೇಳಿದಾಗ ರಾಜ್ಯದ ಚಟುವಟಿಕೆ ಕುರಿತಾಗಿ ನೀಡಲಾಗಿರುವಂಥದ್ದು. ರೈಟ್ ಆನ್ಸರ್ ಆಪ್ಷನ್ ಎ ಅಂತ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ನೋಡಿ, ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಂಸತ್ತಿನ ಯಾವುದೇ ಸದನದಲ್ಲಿ ಪ್ರಾರಂಭಿಸಬಹುದು, ಅಂದರೆ ಮಹಾಭಿಯೋಗ ಅಂತಕ್ಕಂಥದ್ದು ಯಾವುದೇ ಸದನದಲ್ಲೂ ಕೂಡ ಸ್ಥಾಪಿಸ್ಬೋದು, ಏನು ತೊಂದರೆ ಇಲ್ಲ. ಹದಿನಾಲ್ಕು ದಿನಗಳ ಮೊದಲು ನೋಟಿಸ್ ನೀಡತಕ್ಕದ್ದು ಕರೆಕ್ಟ್ ಇದೆ. ನಾಮಕರಣಗೊಂಡ ಸದಸ್ಯರು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ, ತಪ್ಪಿದೆ. ನೋಡಿ, ಒಂದು ತಿಳ್ಕೊಳ್ಳಿ, ಯಾವಾಗಲೂ ಕೂಡ ಪ್ರೆಸಿಡೆಂಟ್ ಏನಿದಾರಲ್ಲ ಇವರ ಎಲೆಕ್ಷನ್ಸ್ಗಳಿಗೆ ಸಂಬಂಧಪಟ್ಟಂತೆ ನಾಮಿನೇಟೆಡ್ ಮೆಂಬರ್ಸ್ಗಳು ಏನು ಮಾಡ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ. ಅರ್ಥ ಆಗ್ತಿದೆಯಾ? ಸಾರಿ, ಎಲೆಕ್ಟೆಡ್ ಮೆಂಬರ್ಸ್ಗಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಎಲ್ಲಿ? ಎಲೆಕ್ಷನ್ ಟೈಮಲ್ಲಿ. ಅರ್ಥ ಆಗ್ತಿದೆಯಾ? ಎಲೆಕ್ಟೆಡ್ ಮೆಂಬರ್ಸ್ಗಳು ಮಾತ್ರನೇ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲೆಕ್ಷನ್ ಟೈಮಲ್ಲಿ. ಬಟ್ ಮಹಾಭಿಯೋಗದ ಸಂದರ್ಭದಲ್ಲಿ ಎಲೆಕ್ಟೆಡ್ ಮೆಂಬರ್ಸ್ಗಳ ಜೊತೆಗೆ ಇನ್ನೊಬ್ಬರು ಬರ್ತಾರೆ, ನಾಮಿನೇಟೆಡ್ ಮೆಂಬರ್ಸ್ ಅಂತೇಳಿ. ಅದನ್ನು ನಾವು ನಾಮನಿರ್ದೇಶಿತ ಸದಸ್ಯರು ಅಂತ ಕರಿತೀವಿ. ಸರಿಯಾಗಿ ನೆನ್ಪಿಟ್ಕೊಳ್ಬೇಕು, ನಾಮಿನೇಟೆಡ್ ಮೆಂಬರ್ಸ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ತುಂಬ ಈಸಿಯಾಗಿರ್ತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಸಂವಿಧಾನದ ಉಲ್ಲಂಘನೆಗೆ ಮಾತ್ರ ಅಂತಿದೆ. ಸೊ ಇದೇನಿದೆ, ಸಂವಿಧಾನ ಉಲ್ಲಂಘನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನಾವೇನು ಮಾಡ್ಬೋದು, ಮಹಾಭಿಯೋಗವನ್ನು ಮಾಡತಕ್ಕಂಥ ಚಾನ್ಸಸ್ ಇದೆ. ಆದುದರಿಂದ ಆಪ್ಷನ್ ತ್ರೀ ಏನಿದೆಯಲ್ಲ ಇದು ಸರಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಸಸ್ಯಗಳಲ್ಲಿ ಆಹಾರ ತಯಾರಿಸಲು ಬೇಕಾದ ಶಕ್ತಿಯ ಮೂಲ ಆಕಾರ ಯಾವುದು ಅಂತ ಕೇಳಿದರೆ, ಸುಮಾರು ಬಾರಿ ಪ್ರಶ್ನೆಯನ್ನು ಕೇಳಿದರೆ ಇದನ್ನು ಸೂರ್ಯನ ಬೆಳಕು is the right answer ಆಗುತ್ತೆ. ಪ್ರಾಣಿಗಳಲ್ಲಿ ಅಧಿಕವಾದ ಗ್ಲೂಕೋಸ್ ಏನಾಗಿ ಶೇಖರಣವಾಗುತ್ತದೆ ಅಂತ ಕೇಳಿದರೆ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಗ್ಲೂಕೋಸ್ ಅಂತಕ್ಕಂಥದ್ದು ಗ್ಲೈಕೋಜನ್ ಆಗಿ ಏನಾಗ್ತಾ ಹೋಗುತ್ತೆ, ಶೇಖರಣೆ ಆಗ್ತಾ ಹೋಗುತ್ತೆ. ವಿಕಿರಣ ವ್ಯಯ ಅನುಸರಿಸ್ತಕ್ಕಂತಹ ವಿಧಾನ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಮೊದಲ ಶ್ರೇಯಾಂಕದ ಚಲನಶಾಸ್ತ್ರ ಅಂತ ಕರಿತೀವಿ. ಆಪ್ಷನ್ ಟು ಸರಿಯಾಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ನೈಲಾನ್ ಎನ್ನುವುದು ಡ್ಯಾಶ್ನ ಒಂದು ಪಾಲಿಅಮೈಡ್ ಅಂತೇಳಿ ಕೇಳಿದ್ದಾರೆ. ನೋಡಿ, ಇದು ಸುಮಾರು ಸಲ ರಿಪೀಟ್ ಆಗಿದೆ ಪ್ರಶ್ನೆ ಇದು. ಅಡಿಪಿಕ್ ಆಮ್ಲ ಮತ್ತು ಹೆಕ್ಸಾಮಿಥಲೈನ್ ಡೈಮೈನ್ ಅಂತ ಏನಿದೆಯಲ್ಲ, this is the right answer. Nylon ಅಂತಕ್ಕಂಥದ್ದು ಈ ಒಂದು ವಿಷಯಕ್ಕೆ ಈ ಒಂದು ವಸ್ತುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂದರೆ ಪಾಲಿಅಮೈಡ್ ಅಂತೇಳಿ ಕೇಳಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆಯನ್ನು ಗಮನಿಸೋಣ. ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆಯು ಎಲ್ಲಿ ನೆಲೆಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಲವಾರು ಬಾರಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಉತ್ತರ ಪ್ರದೇಶದ ಲಕ್ನೋ ಅಂತೇಳಿ ಕರಿತೀವಿ. ಸೆಂಟ್ರಲ್ ಡ್ರಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತಲೂ ಕೂಡ ಇದಕ್ಕೆ ಕರೆಯಲಾಗುತ್ತೆ. ನೆನ್ಪಿಟ್ಕೊಳ್ಳಿ, ಯಾವ ಒಂದು ರಾಜ್ಯದಲ್ಲಿದೆ, ಯು ಪಿಲಿದೆ.
ಎಸ್ಪೆಷಲ್ ಆಗಿ ಲಕ್ನೋ ಅಂತಕ್ಕಂಥ ಪ್ರದೇಶದಲ್ಲಿದೆ. ಮುಂದುವರೆದಂತೆ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಉದ್ದೇಶಗಳೊಂದಿಗೆ ಗುಂಡಪ್ಪ ಗೌಡ ಸಮಿತಿಯನ್ನು ರಚಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಗುಂಡಪ್ಪ ಗೌಡ ಸಮಿತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿರೋದ್ರಿಂದ ನೋಡಿ, ಇಷ್ಟು ದೊಡ್ಡ ಪ್ರಶ್ನೆಯನ್ನು ನೋಡಿದ ತಕ್ಷಣ ಎದುರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೋಡಿ, ಭೂ ಕಂದಾಯ ವ್ಯವಸ್ಥೆಯ ಪರಿಷ್ಕರಣೆ ಅಂತೇಳಿದೆ ನೋಡಿ. ಅಂದರೆ ಆ ಸಂದರ್ಭದಲ್ಲಿ ಲ್ಯಾಂಡ್ ರೆವೆನ್ಯೂ ಕುರಿತಾಗಿ ಕೆಲವೊಂದು ಏನು ರೆಕಾರ್ಡ್ಸ್ಗಳನ್ನು, ಒಂದು ವ್ಯವಸ್ಥೆಯನ್ನು ನಾವೇನು ಮಾಡ್ಕೊಳ್ಬೇಕಿತ್ತು, ಪರಾಮರ್ಶೆಯನ್ನು ಮಾಡ್ಕೊಳ್ಬೇಕಾಗಿತ್ತು, ರಿವ್ಯೂವನ್ನು ಮಾಡಬೇಕಾಗಿತ್ತು. ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಗುಂಡಪ್ಪ ಗೌಡ ಸಮಿತಿಯಿಂದ ರಚಿಸಲಾಯಿತು ಅಂತ ಕೇಳಿರೋದ್ರಿಂದ ಇದೇನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. ಯಾವುದು ಬಿ ಆಪ್ಷನ್ ಒಂದು ತಪ್ಪಾಯಿತು ಅಂದರೆ ನೀವು ಈಸಿಯಾಗಿ ಎಲಿಮಿನೇಷನ್ ಮಾಡ್ಬೋದು. ಆಪ್ಷನ್ ಎ ತಪ್ಪಾಗುತ್ತೆ, option B C sorry option three ಕೂಡ ತಪ್ಪಾಗುತ್ತೆ, ಆಪ್ಷನ್ ಫೋರ್ ಕೂಡ ತಪ್ಪಾಗುತ್ತೆ. The right answer will be option two ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇಪ್ಪತ್ತೊಂದನೇ ಪ್ರಶ್ನೆ, ಈ ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಮತ್ತು ಎ ಎಂದು ಗುರುತಲ ಗುರುತಿಸಲಾಗಿದೆ ಮತ್ತು ಇನ್ನೊಂದಕ್ಕೆ ಕಾರಣ ಆರ್ ಎಂದು ಗುರುತಿಸಲಾಗಿದೆ. ಪ್ರತಿಪಾದನೆ ಎ, ಸಾವಿರದ ಒಂಬೈನೂರ ತೊಂಬತ್ತೈದರ ಕರ್ನಾಟಕ ಸುಧಾರಣಾ ತಿದ್ದುಪಡಿ ಕಾಯ್ದೆಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಎನ್ನುವುದು ಮುಖ್ಯವಾದ ಧ್ಯೇಯವಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ ಅವರು. ಸೊ ಇದು ಪ್ರತಿಪಾದನೆಯ ರೀತಿಯ ಪ್ರಶ್ನೆ. ಕಾರಣ ಅಂತ ಕೊಟ್ಟಿದ್ದಾರೆ ಅದಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆಯು ಇಪ್ಪತ್ತು ವರ್ಷಗಳವರೆಗೆ ಕಂದಾಯ ಭೂಮಿ ಗೇಣಿಗೆ ಕೊಡುವಂತೆ ತಿದ್ದುಪಡಿಯನ್ನು ತಂದಿತು ಅಂತ ಕೇಳಿದ್ದಾರೆ. ಈ ಕೆಳಗಿನ ನೀಡಿರುವ ಉತ್ತರಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಅವರು. ಸೊ ವೆರಿ ಸಿಂಪಲ್ ಆಗಿ ನೋಡ್ಕೊಂಡಾಗ ನಮಗೆ ಆಪ್ಷನ್ ಟೂ ಇದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಎ ಮತ್ತು ಆರ್ ಎರಡೂ ಕೂಡ ಸರಿ, ಆರ್ ಮತ್ತು ಎನ ಸರಿಯಾದ ವಿವರಣೆಯಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ನಾವು ಭೂ ಸುಧಾರಣೆಗೆ ಸಂಬಂಧಪಟ್ಟಂತೆ ಲ್ಯಾಂಡ್ ರಿಫಾರ್ಮೇಷನ್ಗೆ ಸಂಬಂಧಪಟ್ಟಂತೆ ಅದನ್ನು ನಾವು ಸಿಂಪಲ್ ಆಗಿ ಲ್ಯಾಂಡ್ ರಿಫಾರ್ಮ್ಸ್ ಅಂತೇಳಿ ಕರಿತೀವಿ. ಈ ಲ್ಯಾಂಡ್ ರಿಫಾರ್ಮ್ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಕೇಳೇ ಕೇಳ್ತಾರೆ. ಆದುದರಿಂದ ನಾವು ಇದನ್ನು ನಾವು ಓದಲೇಬೇಕಾಗತ್ತೆ. ಸಾರ್ವಜನಿಕ ಹಿತಾಸಕ್ತಿ ಅಂತಕ್ಕಂಥದ್ದು ಮುಖ್ಯವಾಗಿ ಧ್ಯೇಯವನ್ನು ಇಟ್ಕೊಂಡೇ ಸಾವಿರದ ಒಂಬೈನೂರ ತೊಂಬತ್ತೈದರ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆಯನ್ನು ತಿದ್ದುಪಡಿ ಮಾಡುತ್ತೆ. ತೊಂಬತ್ತೈದರ ಕಾಯ್ದೆ ಇಪ್ಪತ್ತು ವರ್ಷಗಳವರೆಗೆ ಕಂದಾಯ ಭೂಮಿಗೆ ಕೊಡುವಂತೆ ತಿದ್ದುಪಡಿ ಮಾಡಿತು ಅಂತ ಕೇಳಿದರೆ ಇದು ಕೂಡ ಸರಿಯಾಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇಪ್ಪತ್ತೆರಡನೇ ಪ್ರಶ್ನೆ, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅನ್ವಯ ಒಂದು ಕುಟುಂಬ ಐದು ಜನ ಎಷ್ಟು ಕೃಷಿ ಭೂಮಿಯನ್ನು ಹೊಂದಲು ಅವಕಾಶ ಕೊಟ್ಟಿತು ಅಂತ ಕೇಳಿದರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಒಂದು ಬಾರಿ ರಿವೈಸ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಪ್ರಶ್ನೆ ನಿಮಗೆ ಕೆ ಎಸ್ ಅಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ನೋಡಿ, ಇಪ್ಪತ್ತೇಳು ಎಕರೆ ಫಲವತ್ತಾದ ಭೂಮಿ ಅಥವಾ ಇನ್ನೂರ ಹದಿನಾರು ಎಕರೆ ಒಣ ಭೂಮಿ ಅಂತಕ್ಕಂಥದ್ದು ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ಇಪ್ಪತ್ತೇಳು ಅನ್ನೋಕ್ಕಂಥ ನೆನ್ಪಿಟ್ಕೊಳ್ಳಿ, ಜೊತೆಗೆ ಇನ್ನೂರ ಹದಿನಾರು ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಕಾರಣ ಏನು ಅಂದರೆ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅನ್ವಯ ಒಂದು ಕುಟುಂಬ ಅಂದರೆ ಐದು ಜನ ಎಷ್ಟು ಕೃಷಿ ಭೂಮಿಯನ್ನು ಹೊಂದಲು ಅವಕಾಶ ಇದೆ ಅಂತ ಕೇಳಿದ ತಕ್ಷಣ ಎಷ್ಟು ನೆನ್ಪಿಟ್ಕೊಳ್ಬೇಕು, ಇಪ್ಪತ್ತೇಳು ಎಕರೆ ಫಲವತ್ತಾದ ಭೂಮಿ ಅಥವಾ ಇನ್ನೂರ ಹದಿನಾರು ಎಕರೆ ಒಣ ಭೂಮಿ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಭೂ ಸುಧಾರಣಾ ಕ್ರಮಗಳ ಅನುಷ್ಠಾನದ ವೇಗವು ನಿರ್ದಿಷ್ಟವಾಗಿ ನಿಧಾನವಾಗಿದೆ ಮತ್ತು ಲೋಪದೋಷಗಳಿಂದ ಕೂಡಿದೆ ಅಂತ ಕೇಳಿದರೆ ಅವರು. ಅಂದರೆ ನಿಧಾನವಾಗಿರುವಂಥದ್ದು ಮತ್ತು ಲೋಪದೋಷದಿಂದ ಕೂಡಿರ್ತಕ್ಕಂಥ ಭೂ ಸುಧಾರಣಾ ಕ್ರಮಗಳ ಅನುಷ್ಠಾನ ಯಾವುದು ಅಂತ ಕೇಳಿದಾಗ ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಭೂ ಹಿಡುವಳಿಗಳ ಮೇಲಿನ ಸೀಲಿಂಗ್ ಇದೆಯಲ್ಲ, ಇದು ಸ್ವಲ್ಪ ಪ್ರಮಾಣದಲ್ಲಿ ಲೋಪದೋಷದಿಂದ ಕೂಡಿರ್ತಕ್ಕಂಥದ್ದು. ನೆಕ್ಸ್ಟು ಮೆಲಟೋನಿನ್ ಹಾರ್ಮೋನನ್ನು ಸ್ರವಿಸುವ ಗ್ರಂಥಿ ಯಾವುದು ಅಂತ ಕೇಳಿದರೆ ಸುಮಾರು ಸಿನಿಮಾಗಳಲ್ಲೆಲ್ಲ ಇದೆ ಇದು, ಸೆರಟಾಕ್ಸಿನು, ಮೆಲಟೋನಿನ್ನು, ಡೋಪಮೈನು ಅಂತಕ್ಕಂಥದ್ದು. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು? ಮೆದುಳಿನಲ್ಲಿ ಕಂಡು ಬರ್ತಕ್ಕಂಥ ಪೀನಿಯಲ್ ಗ್ಲ್ಯಾಂಡ್ ಅಂತ ಕರಿತೀವಿ. ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಗ್ರಂಥಿ ಇದು. ಒಂದು ಬಾರಿ ರಿವೈಸ್ ಮಾಡ್ಕೊಳ್ಳಿ. ಎರಡು ಪ್ರಮುಖ ಜೈವಿಕ ಸಮುದಾಯಗಳು ಭೇಟಿಯಾಗುವ ಮತ್ತು ಬೆರೆಯುವ ಸ್ಥಳವನ್ನು ಹೀಗೆ ಕರೆಯುತ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿರೋದ್ರು. ಸೊ ಇಲ್ಲಿ ರೈಟ್ ಆಗಿರ್ತಕ್ಕಂಥ ಉತ್ತರ ಯಾವುದು ಅಂದರೆ ಎಕೋಟೋನ್ ಅಂತ ಕರಿತೀವಿ. ಅಂದರೆ ಇಲ್ಲೊಂದು ಹುಲ್ಲುಗಾವಲು ಪ್ರದೇಶ ಇದೆ, ಇಲ್ಲೊಂದು ಸಾಗರ ಸಮುದ್ರ ಪ್ರದೇಶ ಇದೆ, ಓಕೆನಾ? ಇವೆರಡೂ ಸೇರ್ತಕ್ಕಂಥ ಪ್ರದೇಶ ಇದೆಯಲ್ಲ, ಇದನ್ನು ನಾವು ಎಕೋಟೋನ್ ಅಂತೇಳಿ ಕರಿತೀವಿ. ಯಾವಂತ ಕರಿತೀವಿ? ಎಕೋಟೋನ್ ಅಂತ ಕರಿತೀವಿ. ಒಂದು ಬಾರಿ ರಿವೈಸ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ನೋಡಿ, ಕ್ಷಯರೋಗಕ್ಕೆ ಕಾರಣವಾಗುವ ಏಜೆಂಟನ್ನು ಗುರುತಿಸ್ತಕ್ಕಂತಹ ಪರೀಕ್ಷೆ ಯಾವುದು ಅಂತ ಕೇಳಿದರೆ, ನೋಡಿ, ಡಿಸೀಸ್ ಮೇಲೆ ಪ್ರತಿ ಸಾರಿನೂ ಕೂಡ, ಅಂದರೆ ರೋಗಗಳ ಮೇಲೆ ಪ್ರತಿ ಸಾರಿನೂ ಕೂಡ ಒಂದು ಪ್ರಶ್ನೆ ಬರುತ್ತೆ ಅಂತ ನಾನು ಈ ಹಿಂದೆ ಹೇಳಿದ್ದೆ. ಆದುದರಿಂದ it is necessary to read about these kind of information. ಇಲ್ಲಿ ಮೋಂಟ್ಯಾಕ್ಸ್ ಪರೀಕ್ಷೆ ಅಂತೇಳಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಎಲಿಸಾ ಅಂತಕ್ಕಂಥದ್ದು ಎಚ್ ಐ ವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆದುದರಿಂದ ಈ ಆಪ್ಷನ್ ತಪ್ಪಾಗುತ್ತೆ. ಕ್ಷಯರೋಗ ಟ್ಯೂಬರ್ಕ್ಯುಲಾಸಿಸ್ ಅಂತೇಳಿ ಕರಿತೀವಿ. ಸೊ ಅದು ರೈಟ್ ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊಂಡಾಗ ಮೋಂಟ್ಯಾಕ್ಸ್ ಪರೀಕ್ಷೆ ಅಂತೇಳಿ ಕರಿತೇವೆ. ಸೊ ಇಲ್ಲಿ ಕ್ಷಯರೋಗ ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ವಲ್ವ, ವಿಶ್ವ ಕ್ಷಯರೋಗ ದಿನವನ್ನು ಯಾವ ದಿನದಂದು ಆಚರಣೆ ಮಾಡ್ತೀವಿ ಅನ್ನೋದನ್ನು, ಅಂದರೆ ಆಚರಣೆ ಅನ್ನೋದು ಸರಿಯಾಗೋದಿಲ್ಲ, ಯಾವಾಗ ಅದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಒಂದು ದಿನವನ್ನು ಸೆಲೆಬ್ರೇಟ್ ಮಾಡ್ತೀವಿ. ಆ ದಿನ ಯಾವುದು ಅಂತಕ್ಕಂಥದ್ದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸ್ತೀರಾ, ರೈಟ್? ಮುಂದಿನ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಇಪ್ಪತ್ತು ಗಿಗಾ ಹರ್ಟ್ಸ್ ಗಿಗಾ ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿಯನ್ನು ಹೊಂದಿರುವ ಯಾಂತ್ರಿಕ ತರಂಗಗಳನ್ನು ಹೀಗೆ ಕರೆಯಲಾಗುತ್ತದೆ ಅಂತ ಕೇಳಿದರೆ, ಅವರು ಫಸ್ಟ್ ಆಫ್ ಆಲ್ ಕರೆಕ್ಟಾಗಿ ತಿಳ್ಕೊಳ್ಬೇಕು. ಇಲ್ಲಿ ಇಪ್ಪತ್ತು ಗಿಗಾ ಹರ್ಟ್ಸ್ ಅಂತೇಳಿದೆ, ಓಕೆನಾ? ಇದಕ್ಕಿಂತ ಹೆಚ್ಚನ್ನು ಹೊಂದಿರತಕ್ಕಂಥ ಆವೃತ್ತಿಗಳನ್ನು ಹೊಂದಿರುವ ತಾಂತ್ರಿಕ ಯಾಂತ್ರಿಕ ತರಂಗಗಳನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾರೆ ಅವರು. ನೋಡಿ, ಇಲ್ಲಿ ಶ್ರವಣಾತೀತ ಅಂತೇಳಿದೆ ನೋಡಿ, ಅಲ್ಟ್ರಾಸೋನಿಕ್ ಅಂತೇಳಿ ಕರಿತೀವಲ್ಲ, ಈ ರೀತಿಯಾಗಿರ್ತಕ್ಕಂಥ ತರಂಗಗಳು ಇಪ್ಪತ್ತು ಗಿಗಾ ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿಯನ್ನು, ಫ್ರೀಕ್ವೆನ್ಸಿಯನ್ನು ಹೊಂದಿದ್ದಾವೆ. ಸೊ ನೋಡಿ, ಅಲ್ಟ್ರಾಸೋನಿಕ್ ಅಂದ ತಕ್ಷಣ ನಮಗೆ ಈ ಡಾಲ್ಫಿನ್ಸ್ಗಳು ಅಂತ ಬರುತ್ತೆ ನೋಡಿ, ನಿಮಗೆ ಗೊತ್ತಿದೆ ಅನಿಸುತ್ತೆ, ಓಕೆನಾ? ಈ ಡಾಲ್ಫಿನ್ಸ್ಗಳು, ಗಂಗಾ ನದಿಯ ಡಾಲ್ಫಿನ್ಸ್ಗಳು ಅಂತ ನೀವೆಲ್ಲ ಕೇಳಿರ್ಬೋದು. ಯಾವ ಯಾವ ಪ್ರದೇಶದಲ್ಲಿ ಗಂಗಾ ನದಿ ತುಂಬ ಪ್ಯೂರ್ ಆಗಿರುತ್ತಲ್ವ ಅಥವಾ ತುಂಬ ಶುದ್ಧವಾಗಿರುತ್ತಲ್ಲ, ಅಲ್ಲಿ ಗಂಗಾ ನದಿಯ ಡಾಲ್ಫಿನ್ಗಳು ಬದುಕ್ತಾ ಹೋಗ್ತವೆ. ಅದಕ್ಕೋಸ್ಕರನೇ ಅವುಗಳಿಗೆ ಜೈವಿಕ ಸೂಚಕಗಳು, ಬಯೋ ಇಂಡಿಕೇಟರ್ಸ್ಗಳು ಅಂತ ಕರಿತೇವೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂದರೆ, ಈ ಡಾಲ್ಫಿನ್ಸ್ಗಳು ಅಲ್ಟ್ರಾಸೋನಿಕ್ ತರಂಗಗಳ ಒಂದು ಶಬ್ದದ ಒಂದು ತರಂಗಗಳ ಮುಖಾಂತರವಾಗಿ ಅಲ್ಲಿ ಯಾವುದಾದ್ರೂ ಒಂದು ಪ್ರಿಡೇಟರ್ಸ್ ಬರ್ತಾ ಇದೆ ಅಥವಾ ಅದಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಅನಿಮಲ್ಸ್ ಯಾವುದಾದ್ರೂ ಬರ್ತಿದೆಯಾ ಅನ್ನೋ ಒಂದು ಆಧಾರದಲ್ಲಿ ಬದುಕ್ತಾ ಹೋಗ್ತವೆ. ಅದಕ್ಕೆ ಇದನ್ನು ನಾವು ಡಾಲ್ಫಿನ್ಸ್ ಅಂತೇಳಿ ಕರಿತೇವೆ, ಓಕೆನಾ? ಇದೊಂದು ಈ ಪಾಯಿಂಟಿಗೆ ಇಲ್ಲಿ ಲಿಂಕ್ ಮಾಡ್ಕೊಳ್ಳಿ, ಪ್ರಶ್ನೆ ಕೇಳುವಂಥ ಚಾನ್ಸಸ್ ಇದೆ.
ಮುಂದಿನ ಪ್ರಶ್ನೆ, ಬಿರುಗಾಳಿಯಲ್ಲಿ ಗುಡಿಸಲುಗಳ ಚಾವಣಿಗಳು ಹಾರಿ ಹೋಗುವುದನ್ನು ಕೆಳಗಿನ ಯಾವ ತತ್ವವನ್ನು ಬಳಸಿಕೊಂಡು ವಿವರಿಸಬಹುದು ಅಂತ ಕೇಳಿದರೆ, ಸುಮಾರು ಬಾರಿ ಪ್ರಶ್ನೆಯನ್ನು ಕೇಳಿದರೆ ಬರ್ನೋಲಿ ಪ್ರಿನ್ಸಿಪಲ್ ಅಂತ ಕರಿತೀವಿ. ಓಕೆನಾ? ಒಂದು ವಿಮಾನ ಏನಿದೆಯಲ್ಲ, ಈ ವಿಮಾನ ಹಾರ್ತಕ್ಕಂಥದ್ದು ಏನಿದೆಯಲ್ಲ, ಇದು ಕೂಡ ನಮಗೆ ಬರ್ನೋಲಿ ಪ್ರಿನ್ಸಿಪಲ್ ಅಡಿಯಲ್ಲೇ ಬರ್ತದೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಬರ್ನೋಲಿ ಪ್ರಿನ್ಸಿಪಲ್ ಅಂತ ಕರಿತೀವಿ. ಸೊ ವಿಮಾನಗಳ ರೆಕ್ಕೆಗಳಿದಾವಲ್ಲ, ಈ ಕೆಳಗಡೆ ಯಾವ ರೀತಿಯಾಗಿ ಪ್ರೆಷರ್ ಇರುತ್ತೆ, ಮೇಲ್ಗಡೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರೆಷರ್ ಇರುತ್ತೆ, ಒಂದು ಬಾರಿ ಇದನ್ನು ಗ್ಲಾನ್ಸ್ ಮಾಡ್ಕೊಳ್ಳಿ. ಯಾಕೆ ಇದನ್ನು ಎಷ್ಟು ಫೋಕಸ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ಇದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೊಂದರ ಎಫ್ ಡಿ ಎಲ್ಲಿ ಕೇಳಿರ್ತಕ್ಕಂಥದ್ದು, ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಸೊ ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಡ್ಯಾಶ್ ಅನ್ನು ಹೊಂದಲು ಒಬ್ಬ ಕ್ರೀಡಾಪಟು ದೂರ ನೆಗೆತ ಅಂದರೆ ಲಾಂಗ್ ಜಂಪ್ಗೆ ಮೊದಲು ಓಡುತ್ತಾನೆ ಅಂತ ಕೇಳ್ತಾರೆ. ರೈಟ್, ಲಾಂಗ್ ಜಂಪ್ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ, ಓಡ್ಬಿಟ್ಟು ಬರ್ತೀವಿ. ಓಕೆನಾ? ಸೊ ಅದಕ್ಕೆ ಡ್ಯಾಶನ್ನು ಹೊಂದಲು ಅಂದರೆ ಏನನ್ನು ಹೊಂದೋದಕ್ಕೋಸ್ಕರ ಲಾಂಗ್ ಜಂಪನ್ನು ಮಾಡೋದಕ್ಕೆ ಓಡ್ ಬರ್ತಾನೆ ಅಂತ ನೋಡ್ಕೊಂಡಾಗ ನೋಡಿ, ಇಲ್ಲಿ ಚಲನೆಯ ಜಡತ್ವ ಅಂತ ಇದೆ ನೋಡಿ. ಈ ಚಲನೆಯ ಜಡತ್ವ ಅಂತಕ್ಕಂಥದ್ದು ಸರಿ ಆಗ್ತಾ ಹೋಗುತ್ತೆ. ನಿಮಗೆಲ್ಲ ಒಂದು ಚಿಕ್ಕದಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ ಇದೆ. Creative I A S ವತಿಯಿಂದ ಯಾರ್ಯಾರು ಈ ಹಿಂದೆ ಅಸಿಸ್ಟೆಂಟ್ ಅಕೌಂಟೆಂಟ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಮೇನ್ಸಿಗೆ ತಯಾರಿಯನ್ನು ಮಾಡ್ತಾ ಇದ್ದೀರೋ, ನಿಮಗೆಲ್ಲರಿಗೂ ಕೂಡ ಮೇನ್ಸ್ ಕ್ಲಾಸಸ್, ಸ್ಟಡಿ ಮೆಟೀರಿಯಲ್ಸ್ ಮತ್ತು ಸ್ಟಡಿ ಟೆಸ್ಟ್ ಸೀರೀಸ್ಗಳನ್ನು ಪ್ರೊವೈಡ್ ಮಾಡೋದಕ್ಕೆ ಒಂದು ಹೊಸದಾಗಿರ್ತಕ್ಕಂಥ ಇನಿಷಿಯೇಟಿವನ್ನು Creative I A S ತೆಗೆದುಕೊಂಡಿರ್ತಕ್ಕಂಥದ್ದು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಕೆಳಗಡೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರವಾಗಿ ಮಾಹಿತಿಯನ್ನು ಪಡ್ಕೊಳ್ಳಿ. Thank you.